ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಗಿತ್ತು, ವಿಚಾರವೆಂಬ ಹೂವಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ನಿಷ್ಪತ್ತಿ ಎಂಬ ಆ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದೆತ್ತಿಕೊಂಡ. ಜಗತ್ತಿನ ಸರ್ವಶ್ರೇಷ್ಠ ಮಾನವತಾವಾದಿ, ಜಗತ್ತಿನ ಸಮಾಜ ಸುಧಾರಕ ಥಾಮಸ್ ಕಾರ್ಲೈಲ್ ಹೇಳುವಂತೆ, whatever the legends may say, Basava is the first free thinker of India ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಜಗತ್ತಿನ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ಎಲ್ಲ ಬಸವ ಭಕ್ತರಿಗೂ ಶ್ರೀ ಬಸವ ಟಿವಿಯ ಪರವಾಗಿ ಅತ್ಯಂತ ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಬಂಧುಗಳೇ, ಈ ಕೃಷ್ಣಪ್ಪನವರು ಶರಣರಾಗಿರ್ತಕ್ಕಂಥ ಈ ಕೃಷ್ಣಪ್ಪ ಮತ್ತು ಶರಣೆಯಾಗಿರ್ತಕ್ಕಂಥ ಯಶೋದಮ್ಮ ಅವರ ಹಲವಾರು ವರ್ಷಗಳ ಕನಸಿನ ಒಂದು ಕೂಸಾಗಿ ಈ ಬಸವ ವಾಹಿನಿ ಪ್ರಾರಂಭ ಆಯಿತು. ಬಸವ ಟಿವಿಯ ಸಾಧನೆಯ ಹಾದಿಯಲ್ಲಿ ಎನ್ನುವ ಈ ಒಂದು ವಿನೂತನವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ, ದಾಖಲೆ ಆಗ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇವತ್ತು ನಮ್ಮ ಜೊತೆ ಆಸೀನರಾಗಿರ್ತಕ್ಕಂಥ ಈ ಒಂದು ಬಸವ ಟಿವಿಯ ಮ್ಯಾನೇಜಿಂಗ್ ಡೈರೆಕ್ಟರ್, ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸಹೋದರಾದಂಥ ಹಿರಿಯರಾದಂಥ ಈ ಕೃಷ್ಣಪ್ಪನವರನ್ನ ಬಹಳ ಪ್ರೀತಿಯಿಂದ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಸರ್ ನಮಸ್ಕಾರ. ಸರ್,
ಶರಣ ಶರಣ.
ಅತ್ಯಂತ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಕೇಳಿದರೆ, ನಾನು ಈಗಾಗಲೇ ಹೇಳಿದಂತೆ ಭಕ್ತಿ ಚಾನಲನ್ನು ಕನ್ನಡದಲ್ಲಿ ನಡೆಸ್ತಕ್ಕಂಥದ್ದು ಒಂದು ಸವಾಲಿನ ಸಂಗತಿ ಹೌದು. ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಕೋಟ್ಯಾಧೀಶ್ವರಿದ್ದಾರೆ, ಉದ್ಯಮಿಗಳಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ಅದಕ್ಕಿಂತ ಮುಖ್ಯವಾಗಿ ಹಣವಂತರಿದ್ದಾರೆ. ಅವ್ರು ಯಾರೂ ಕೂಡ ಮಾಡದೇ ಇರತಕ್ಕಂಥ ಒಂದು ಸಾಧನೆಯನ್ನು ಕೃಷ್ಣಪ್ಪ ದಂಪತಿಗಳು ಮಾಡ್ತಾ ಇದ್ದಾರೆ. ಇದನ್ನು ನಾವು ನಿಜವಾಗಿ ಕೂಡ ಮೆಚ್ಚಬೇಕಾಗುತ್ತೆ. ಜನ ಅವರಿಗೆ ಬೆನ್ತಟ್ಟಬೇಕಾಗತ್ತೆ, ಜೊತೆಗೆ ಅವ್ರಿಗೆ ಬೆಂಬಲವಾಗಿ ನಿಲ್ಲಬೇಕಾಗತ್ತೆ. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹೌದು. ನಾವು ಕನ್ನಡಿಗರು ಹೆಮ್ಮೆ ಪಡಬೇಕು, ಖುಷಿ ಪಡಬೇಕಾಗತ್ತೆ. ಈಗ ಕೃಷ್ಣಪ್ಪನವರು ಎಷ್ಟು ಪರಿಶ್ರಮ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಾರಂಭ ಮಾಡ್ತಾ ಹೋಗಿ, ಈ ಸಾಧನೆಯ ಹಾದಿಯಲ್ಲಿ ಏನೆಲ್ಲ ಎಡರು ತೊಡರುಗಳು ಬಂದಿದ್ದಾವೆ, ಏನೆಲ್ಲ ಕಷ್ಟಗಳಿದ್ದಾವೆ, ಅವನ್ನೆಲ್ಲ ಈಜ್ಕೊಂಡು ಈಜ್ಕೊಂಡು ಮುಂದೆ ದಾಟ್ತಾ ಇದೆ BASAVA TV. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಪ್ರೀತಿಯಿಂದ ವಿನಂತಿಸೋದೇನಪ್ಪ ಅಂತ ಕೇಳಿದರೆ, ಇವರು ಕಟ್ಟಿದಂಥ ಈ ಕನಸಿನ ಈ ಒಂದು ಸಂಸ್ಥೆ, ಕನಸಿನ ಈ ಒಂದು ವಾಹಿನಿ ವಿಶ್ವವಿಖ್ಯಾತವಾಗಬೇಕು. ನಮ್ಮೆಲ್ಲರೂ ಕನ್ನಡಿಗರು ನಾವೆಲ್ಲರೂ ಕೂಡ ಖುಷಿ ಪಡಬೇಕಾಗತ್ತೆ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಹಾಯ, ಸಹಕಾರ ಮತ್ತು ನಿಮ್ಮೆಲ್ಲರ ಬೆಂಬಲ ಬಹಳ ಮುಖ್ಯ ಅನ್ನೋ ಮಾತನ್ನು ಹೇಳ್ತಾ ಈಗ ಕೃಷ್ಣಪ್ಪನವರನ್ನು ತಮಗೆ ಮತ್ತೊಮ್ಮೆ ಪರಿಚಯ ಮಾಡಿಸ್ತಾ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್, ತಾವು ಈ ಒಂದು ವಾಹಿನಿಯನ್ನು 2018 ಜನವರಿ 26 ನಮ್ಮ ದೇಶದ ಭಾಳ ಪವಿತ್ರವಾಗಿರ್ತಕ್ಕಂಥ ದಿವಸ. ಯಾಕೆಂದರೆ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನವನ್ನು ಈ ದೇಶ ಒಪ್ಕೊಂಡು ಅವತ್ತಿನಿಂದ ಸಂವಿಧಾನ ಗಣರಾಜ್ಯೋತ್ಸವ, ಅವತ್ತು ಗಣತಂತ್ರ ಈ ದೇಶದಲ್ಲಿ ಬಂದಿದೆ. ತಾವು ಅದನ್ನು 18ನೇ ಇಸುವಿನಲ್ಲಿ ಪ್ರಾರಂಭ ಮಾಡಿದ್ವಿ. ಅದರ ಹಿಂದೆ, ಪ್ರಾರಂಭಕ್ಕೆ ಹಿಂದೆ ತಾವು ಕೈಗೊಂಡಂಥ ಪೂರ್ವ ಸಿದ್ಧತೆಗಳ ಬಗ್ಗೆ ಕೆಲವು ಮಾತುಗಳನ್ನು ಹೇಳಬೇಕು ಸರ್.
ನಾವು ಈ ನಾಡಿನಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂತಹ ಸಾಹಿತ್ಯ ಕೊಟ್ಟಿದ್ದರೆ ಅದು ವಚನ ಸಾಹಿತ್ಯ. ಒಂದು ವೈಜ್ಞಾನಿಕವಾದಂಥ, ಒಂದು ವೈಚಾರಿಕವಾದಂತಹ ಚಿಂತನೆಗಳನ್ನು ಕೊಟ್ಟಿದ್ದರೆ ಅದು ಶರಣ ಸಾಹಿತ್ಯ, ಶರಣರು. ಇಂತಹ ಶರಣರ ಹೆಸರಿನಲ್ಲಿ ಈ ರಾಜ್ಯದಲ್ಲಿ ಒಂದು ವಾಹಿನಿ ಮಾಡಲೇಬೇಕಂತ ಹೇಳಿ ನಾವು ತುಂಬ ಪ್ರಯತ್ನ ಪಟ್ವಿ. ನಾವೊಂದು ಟೀಮ್ ವರ್ಕ್ ಮಾಡಿಕೊಂಡು ಎಲ್ಲ ಕಡೆ ಹೋದ್ವಿ. ಎಲ್ಲೂ ಕೂಡ ನಮಗೆ ಅಷ್ಟೊಂದು ಸ್ಪಂದನೆ ಸಿಕ್ಕಲಿಲ್ಲ. 2016ರಿಂದ ಪ್ರಾರಂಭ ಮಾಡಿದ್ವಿ ನೋಡಿರಿ ನಮ್ಮ ಪ್ರಯತ್ನ.
ಅಂದರೆ 2 ವರ್ಷ ಹಿಂದಿನಿಂದನೇ, 2 ಹಿಂದಿನಿಂದನೇ ಪೂರ್ವ ಸಿದ್ಧತೆ ಮಾಡ್ತಾ ಹೊರಟ್ರಿ.
2 ವರ್ಷ ಹಿಂದಿಂದನೇ. 2 ವರ್ಷ ನಿರಂತರ ಓಡಾಡಿ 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 ಇಡೀ ರಾಜ್ಯದಲ್ಲಿ, ಜೊತೆಗೆ ಸಿದ್ಧತೆ, 2 ವರ್ಷದ ಸಿದ್ಧತೆ ನಾವು 2018 ಜನವರಿ 26ನೇ ತಾರೀಕು ಈ ಟಿವಿಯನ್ನು ಲ್ಯಾಂಚ್ ಮಾಡಿದ್ವಿ.
ಓಕೆ,
ಯಾವುದೇ ಟಿವಿ ಲ್ಯಾಂಚ್ ಮಾಡಬೇಕಾದ್ರೆ ಕನಿಷ್ಠ 1 ವರ್ಷನಾದರೂ ಬೇಕಾಗುತ್ತೆ ಸಿದ್ಧತೆ ಮಾಡಿಕೊಳ್ಳಿಕ್ಕೆ.
ನಿಜ ಸರ್, ನಿಜ.
ಈಗ ಸ್ಯಾಟಲೈಟ್ ಕನೆಕ್ಟಿವಿಟಿ, ಮತ್ತು ಈ cable connectivity, DTH connectivity, ಇವೆಲ್ಲವನ್ನು ಕೂಡ ನಾವು ಅಗ್ರಿಮೆಂಟ್ಗಳು ಹಾಕ್ಕೊಂಡು ಅವ್ರ ಜೊತೆ ಒಪ್ಪಂದ ಮಾಡಿಕೊಂಡು ಮೆಷಿನರೀಸ್ ತಂದು ಮೆಷಿನರಿ ಸೆಟಪ್ ಮಾಡಿಕೊಂಡು, ಸಾಮಾನ್ಯವಾಗಿ ಈ ಮೆಷಿನರೀಸ್ ಏನಿದೆಯಲ್ಲ ಈ ಮೀಡಿಯಾದ್ದು, ಇವೆಲ್ಲವೂ ಕೂಡ ಹೊರಗಡೆಯಿಂದಲೇ ಬರಬೇಕು. ಇಲ್ಲಿ ಏನೂ ಮ್ಯಾನುಫ್ಯಾಕ್ಚರ್ ಆಗಲ್ಲ ನೋಡ್ರಿ, ಹೊರದೇಶದಿಂದಲೇ ಬರಬೇಕು, ಇಲ್ಲಿ ಏನೂ ಮ್ಯಾನುಫ್ಯಾಕ್ಚರ್ ಆಗೋದಿಲ್ಲ.
ಹೊರದೇಶದಿಂದ ತರಿಸ್ಬೇಕಾಗತ್ತೆ, ಹೊರದೇಶಗಳಿಂದ.
ಅವನ್ನ ಬುಕ್ ಮಾಡಿದ್ರೆ 20 ದಿನ 25 ದಿನ ಬೇಕು ಶಿಪ್ಪಿಂಗ್ ಬರೋದಕ್ಕೆ. ಇಲ್ಲಿ 2 ವರ್ಷದ ಸಾಧನೆ ಜನವರಿ 26ನೇ ತಾರೀಕು ನಾವು ಲ್ಯಾಂಚ್ ಮಾಡಿದ್ವಿ. ಅದೇ ದಿನವನ್ನು ನಾವು ಏನಕ್ಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಈ ಪ್ರಪಂಚಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಕನಸನ್ನು ಕೊಟ್ಟಂಥವ್ರು BASAVANNA. ಪ್ರಜಾಪ್ರಭುತ್ವ ಹೀಗೆ ಇರಬೇಕು ಅಂತ ಮಾಡಿ ತೋರಿಸೋಂಥವ್ರು BASAVANNA. ಹೀಗಾಗಿ ನಾವು ಗಣರಾಜ್ಯೋತ್ಸವ ದಿನನೇ ಬಸವಣ್ಣನವರ ಟಿವಿಯನ್ನು ಲೋಕಾರ್ಪಣೆ ಮಾಡಿದ್ರೆ ಬಹಳ ಸೂಕ್ತ ಇರ್ತದೆ. ಪ್ರಜಾತಂತ್ರ, ಗಣತಂತ್ರದ ವ್ಯವಸ್ಥೆ ಮತ್ತು ಸ್ವರೂಪವನ್ನು ಜಗತ್ತಿಗೆ ಕೊಟ್ಟಂಥ ದಿನ ಅದು ಕಾಯಕದ ದಿನ. ಆ ದಿನವನ್ನು ನಾವು ಆಯ್ಕೆ ಮಾಡಿಕೊಂಡು ನಾವು ಆ ದಿನವನ್ನೇ ಪ್ರಾರಂಭ ಮಾಡಿದ್ವಿ. 2 ವರ್ಷ ಆಯಿತು ನಮ್ಮ ಪ್ರಯತ್ನ ಶುರುವಾಗಿ ಲ್ಯಾಂಚ್ ಆಗೋದಕ್ಕೆ 2 ವರ್ಷ ಆಯಿತು.
ಅಂದರೆ 16ರಿಂದ 18ರವರೆಗೆ 2 ವರ್ಷಗಳ ನಿರಂತರ ಒಂದು ಪರಿಶ್ರಮ.
18ರವರೆಗೆ ನಿರಂತರ ನಿರಂತರ ಪರಿಶ್ರಮ.
ಬಂಧುಗಳೇ, ನಿಮಗೆ ಗೊತ್ತಿದೆ, ಒಂದು ಚಾನಲನ್ನು ಶುರು ಮಾಡಬೇಕಂದ್ರೆ ಕಟ್ಟಡ ಬೇಕಾಗತ್ತೆ, ಅಲ್ಲಿ ಬೇಕಾಗಿರ್ತಕ್ಕಂಥ ಇನ್ಸ್ಟ್ರುಮೆಂಟು, ಅಲ್ಲಿ ಬೇಕಾಗಿರ್ತಕ್ಕಂಥ ಪರಿಕರಗಳು, ಇದನ್ನೆಲ್ಲ ಒದಗಿಸ್ಕೋಬೇಕಾಗತ್ತೆ.
ಈಗಾಗಲೇ ಕೃಷ್ಣಪ್ಪ ಸರ್ ಹೇಳಿದಂತೆ ಇಂಥ ಪರಿಕರಗಳನ್ನು ನಮ್ಮ ದೇಶದಲ್ಲಿ ಅಷ್ಟು ಗುಣಮಟ್ಟದ ಪರಿಕರಗಳು ಸಿಗದೇ ಇರೋದ್ರಿಂದ ವಿದೇಶದಿಂದಲೇ ತರಿಸ್ಕೋಬೇಕಾಗತ್ತೆ.
ಇಲ್ಲ, ನಮ್ಮಲ್ಲಿ ಮ್ಯಾನುಫ್ಯಾಕ್ಚರೇ ಇಲ್ಲರಿ, ಎಲ್ಲವೂ ಕೂಡ ಇಲ್ಲ.
ಅದನ್ನು ನೋಡಿ ಇಲ್ಲಿ ಉತ್ಪಾದನೆ ಕೂಡ ಆಗಲ್ಲ, ಅದು ವಿದೇಶದಿಂದ ತರಿಸ್ಕೊಂಡು.
ಇಲ್ಲಿ ಕೆಲವರು ಬಿಡಿ ಭಾಗಗಳನ್ನ ತೆಗೆದುಕೊಂಡು ಬಂದಿಲ್ಲ, ಅಸೆಂಬಲ್ ಮಾಡ್ತಾರೆ. ಅದ್ರ ಮೇಲೆ ನಾವು ಹೆಚ್ಚು ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ, ಕಂಪ್ನಿಯಿಂದಲೇ ತರಿಸ್ಬೇಕಾಗತ್ತೆ.
ನಿಜ ಸರ್, ಹೌದು. ಆಮೇಲೆ ಒಂದು ಚಾನಲ್ ಅಂದ ಕೂಡಲೇ ಇಲ್ಲಿ ನೂರಾರು ಜನ ಕೆಲಸ ಮಾಡ್ತಾರೆ.
ಹೌದು.
ಯಾಕಂದರೆ ಇಲ್ಲಿ ಚಾಲಕರಿರ್ಬೋದು, ಕ್ಯಾಮ್ರಾಮೆನ್ಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಎಡಿಟಿಂಗ್ ಮಾಡ್ತಕ್ಕಂಥವ್ರು ಇರ್ಬೋದು, ಎಲ್ಲರೂ ಬೇಕಾಗ್ತದೆ ಇಲ್ಲಿ.
ಎಡಿಟರ್ಸು. ಹೌದು
ಹಾಗಾಗಿ ಒಂದು ಚಾನಲ್ ನಡೆಸೋದು ಅಂದರೆ ನೂರಾರು ಜನರು ಜೀವನ ಕೂಡ ಇಲ್ಲಿ ಅಡಗಿರುತ್ತೆ.
ಹೌದು.
ಇಂಥ ಒಂದು ಧೈರ್ಯ ಮಾಡೋದು ಇದೆಯಲ್ಲ, ಯಾಕೆ ಅಂತ ಕೇಳಿದರೆ ಅದು ಹಾಂ
ಎಷ್ಟು ಹಣ ಮಡಗಿದ್ರೂ ಅವರು ನಮ್ಮ ಹತ್ರ ಹೆಚ್ಚು ಹಣ ಇದೆ, ನನಗೆ ತಕ್ಷಣ ಸ್ಟಾರ್ಟ್ ಮಾಡಬೇಕಂದ್ರೂ ಕೂಡ ಒಂದು ವರ್ಷ ಬೇಕು. ನಮ್ಗೆ ಒಂದು ವರ್ಷ ಎಕ್ಸ್ಟ್ರಾ ಆಯ್ತು ಅಷ್ಟೇ.
ಬೇಕೇ ಬೇಕು. ಹೌದು, ನಿಜ. ಅದು ಒಳ್ಳೆಯದೇ ಸರ್. ಯಾಕೆಂದರೆ ನೀವೆಲ್ಲವೂ ಪೂರ್ವ ಸಿದ್ಧತೆ ಮಾಡಿಕೊಂಡೇ ನೀವು ಕಣಕ್ಕಿಳಿದಿದ್ದೀರಿ, ಅದು ಬಹಳ ಮೆಚ್ಚತಕ್ಕಂಥ ಸಂಗತಿ ಸರ್.
ಹ್ಞೂ ಹೌದು.
ಆಮೇಲೆ ನನಗೆ ಒಂದು ಆಶ್ಚರ್ಯ ಅನ್ನಿಸ್ತು, ನೀವು ರಾಜಕೀಯದಲ್ಲಿದ್ದವರು, ಇವತ್ತು ಕೂಡ ನಿಮಗೆಲ್ಲ ರಾಜಕಾರಣಿಗಳ ಪರಿಚಯ ಇದೆ.
ಹಾಂ
ನೀವಾಗಲಿ ಮತ್ತು ಯಶೋಧಮ್ಮ ಮೇಡಮ್ ಆಗಲಿ ಇಬ್ಬರಿಗೂ ಕೂಡ ಎಲ್ಲ ಪರಿಚಯ ಇರ್ತಕ್ಕಂಥ ಜನರಿದ್ದಾರೆ. ನೀವು ಯಾರನ್ನ ಬೇಕಾದ್ರೂ ಕರೆಸ್ಬೋದಾಯ್ತು, ರಾಷ್ಟ್ರಪತಿಯನ್ನೋ ಮುಖ್ಯಮಂತ್ರಿಯನ್ನೋ ರಾಜ್ಯಪಾಲರನ್ನ ಕರೆಸಿ ಉದ್ಘಾಟನೆ ಮಾಡಿಸ್ಬೋದಾಗಿತ್ತು.
ಹಾಂ
ಆದರೆ ನೀವು ಸಾಹಿತಿಗಳನ್ನು ಕರೆಸಿ ಉದ್ಘಾಟನೆ ಮಾಡಿಸಿದ್ರಲ್ಲ, ಏನು ವಿಶೇಷ?
ಹಾಂ. ನೋಡಿ, ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದರು. ಯಾವತ್ತೂ ಕೂಡ ಅವರು ಪ್ರಧಾನಮಂತ್ರಿಯಾಗಿ ಅವ್ರ ಲೆವೆಲ್ಗೆ, ಅವ್ರ ಕ್ಯಾಟಗರಿಗೆ, ಅವರ ಅಂತಸ್ತಿಗೆ ರಾಜರನ್ನೇ ಹುಡ್ಕೊಂಡು ಹೋಗ್ಬೋದಾಗಿತ್ತು ಬಸವಣ್ಣನವರು, ಅಥವಾ ಇನ್ನೊಂದು ರಾಜ್ಯದ ಮಂತ್ರಿಗಳನ್ನು ಹುಡ್ಕೊಂಡು ಹೋಗ್ಬೋದಾಗಿತ್ತು, ಈ ಸಾಮಂತರನ್ನ ಹುಡ್ಕೊಂಡು ಹೋಗ್ಬೋದಾಗಿತ್ತು.
ನಿಜ ಸರ್. ಹಾಂ,
ಆದರೆ ಬಸವಣ್ಣನವರು ಹುಡುಕೊಂಡು ಹೋಗಿದ್ದು ಸಾಮಾನ್ಯ ಜನಗಳನ್ನು.
ನಿಜ ಸರ್,
ಸಾಮಾನ್ಯ ಜನಗಳನ್ನು ಹುಡುಕಿಕೊಂಡು ಹೋದರು. ಅವರು ಕೇರಿಗಳನ್ನು, ಹೊಲಗೇರಿಗಳನ್ನು, ಅಸ್ಪೃಶ್ಯರು ವಾಸ ಮಾಡ್ತಕ್ಕಂಥ, ದಿನ ದಲಿತರು ವಾಸ ಮಾಡ್ತಕ್ಕಂಥ ಕೇರಿಗಳನ್ನೇ ಆಯ್ಕೆ ಮಾಡಿಕೊಂಡ್ರು. ಇಲ್ಲಿ ನಾವು ಈ ಚಾನಲನ್ನು ರಾಜಕೀಯ ರಹಿತವಾಗಿ ತಗೊಂಡೋಗೋಣ ಅನ್ನುವಂಥದ್ದು ನಮಗೆ ಬಂತು. ಬಸವಣ್ಣನವರು ಅವ್ರು ರಾಜಕೀಯ ಮಾಡಿದ್ರೂ ಸಹ ಅಲ್ಲಿ ರಾಜಕಾರಣವನ್ನು ಮಾಡಲಿಲ್ಲ. ರಾಜಕೀಯ ಮಾಡಿದ್ರು, ಆದರೆ ರಾಜಕೀಯ ಯಾವ ಬೇಸ್ ಮೇಲೆ ಮಾಡಿದ್ರು? ಸಾತ್ವಿಕತೆ ಮೇಲೆ, ಆಧ್ಯಾತ್ಮಿಕ ತಳಹದಿಯ ಮೇಲೆ ಅವರು ರಾಜಕಾರಣ ಮಾಡಿದ್ರು. ಈಗಿರ್ತಕ್ಕಂಥ ರಾಜಕಾರಣ ಪ್ಯೂರ್ ರಾಜಕಾರಣ, ಅದರೊಳಗೆ ಸಾಹಿತ್ಯನೂ ಇಲ್ಲ, ಸಂಸ್ಕಾರನೂ ಇಲ್ಲ, ಅಥವಾ ಆಧ್ಯಾತ್ಮ ಮೊದಲೇ ಇಲ್ಲ. ಸೊ ಹೀಗಾಗಿ ಇದೊಂದು ಆಧ್ಯಾತ್ಮಿಕ ಚಾನಲ್ ಆಗಿರೋದ್ರಿಂದ ಇದು ಸ್ವರೂಪಕ್ಕೆ, ಇದು ಆಂತರಿಕ ಸ್ವರೂಪಕ್ಕೆ ಎಲ್ಲೂ ಧಕ್ಕೆ ಬರಬಾರ್ದು ಅನ್ನುವಂಥದ್ದನ್ನು ನಾವು ಕಾಪಾಡಬೇಕು. ರಾಜಕೀಯ ರಹಿತವಾಗಿ, ಪಕ್ಷಾತೀತವಾಗಿ. ಇವಾಗ ಯಾರೇ ಒಬ್ಬ ರಾಜಕಾರಣಿ ಕರ್ಕೊಂಡು ಬಂದರೆ ಫಸ್ಟು ಅವರು ಯಾವ ಪಕ್ಷದವರು ಅಂತ ನೋಡ್ತಾರೆ, ಯಾವ ಪಕ್ಷದವ್ರನ್ನ ಕರೆಸಿದ್ರು ಅವರು ಅಂತಾರೆ.
ನಿಜ
ಆದರೂ ನಾವೇನು ಮಾಡಿದ್ವಿ, ನಾವು ಈ ಉದ್ಘಾಟನೆಗೆ ಯಾರನ್ನು ಕರೆಸೋದು ಬೇಡ, ಆದರೆ ಫಾರ್ಮಾಲಿಟಿ ಅನ್ನೋದು ಇದ್ದೇ ಇರುತ್ತೆ ನೋಡ್ರಿ. ಅದಕ್ಕೋಸ್ಕರ ನಾವು ಮಾಡಿದ್ವಿ, ಈ ವಿಶಸ್ ಮಾತ್ರ ತೊಗೊಂಡ್ವಿ ಅವ್ರ ಹತ್ರ, ಶುಭಾಶಯಗಳು ತೊಗೊಂಡ್ವಿ. ಶುಭಾಶಯಗಳನ್ನು ಎಲ್ಲ ಪಕ್ಷದವರ ಲೀಡರ್ಗಳು, ದೇವೇಗೌಡರಿಂದ ಹಿಡ್ಕೊಂಡು, ಕುಮಾರಸ್ವಾಮಿಯವರಿಂದ ಹಿಡ್ಕೊಂಡು, ಯಡಿಯೂರಪ್ಪನವರಿಂದ, ಸಿದ್ದರಾಮಯ್ಯನವರಿಂದ, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಎಲ್ಲ ಪಕ್ಷಾತೀತ, ಬರೀ ವಿಶೇಷ ಅಷ್ಟೇ ತೊಗೊಂಡ್ವಿ.
ಅಲ್ಲಿ ಪಕ್ಷಾತೀತ, ಪಕ್ಷಾತೀತ. ಹಾಂ ಅಷ್ಟೇ.
ಆದರೆ ಈ ಉದ್ಘಾಟನೆಗೆ ನಾವು ಎಲ್ಲರನ್ನೂ ಅವಾಯ್ಡ್ ಮಾಡಿಬಿಟ್ಟು ಬರೀ ಯಾರು ಶರಣ ಸಾಹಿತ್ಯದಲ್ಲಿ ಕೃಷಿ ಮಾಡಿದರು, ಯಾರು ಶರಣ ಸಾಹಿತ್ಯಕ್ಕೆ ತಮ್ಮ ಜೀವಮಾನವನ್ನು ತೇಯ್ದಿದ್ರಲ್ಲ ಅಂಥವ್ರ ಕಡೆಯಿಂದ ಮಾಡಿಸಿದರೆ ಶರಣರು ಒಪ್ಕೊಳ್ತಾರೆ, ದೇವರು ಒಪ್ಕೊಳ್ತಾನೆ ಅಂಥೇಳಿ ನಮಗೊಂದು ಕಾನ್ಸೆಪ್ಟ್ ನಮ್ಮ ತಲೆಗೆ ಬಂತು. ನಾವು ಹೀಗಾಗಿ ನಾವೇನು ಮಾಡಿದ್ವಿ, ಯಾರು ತಮ್ಮ ಬದುಕನ್ನೇ ಸಂಪೂರ್ಣವಾಗಿ ಶರಣ ಸಾಹಿತ್ಯವನ್ನು ಕೃಷಿ ಮಾಡುವಂತಹ ಒಂದು ಕೆಲಸಕ್ಕೆ ತೊಡಗಿಸ್ಕೊಂಡಿದ್ರಲ್ಲ ಅವರನ್ನು ನಾವು ಹುಡ್ಕೊಂಡು ಹೋದಾಗ ನಮಗೆ ಸಿಕ್ಕಿದ್ದು ಈ ಮೂರು ಮಹಾನುಭಾವರು, ಗುರುಚ ಅವರು, SR Gunjal ಅವರು, ವೀರಣ್ಣ ರಾಜೂರವರು, ನೀರಜ್ ಪಾಟೀಲ್.
ಮತ್ತು ನೀರಜ್ ಪಾಟೀಲ್.
ಇವರು ಅದ್ರ ಮೇಲ್ಪಟ್ಟು ಅವರನ್ನು ನಾವು ಏನಕ್ಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಒಬ್ಬ ನಮ್ಮ ಕನ್ನಡದ ಮಗ, ಕನ್ನಡದ ಹುಡುಗ, ಇನ್ನು ಭಾರಿ ಯಂಗ್ಸ್ಟರ್ ಇದ್ದಾರೆ.
ಹ್ಞೂ
ಅವರು ನಮ್ಮ ನಾಡಿನಿಂದ ಬಹುದೂರದ ನಾಡಿಗೆ ಹೋಗಿ ಆ ದೇಶದಲ್ಲಿ ತನ್ನ ತಾಯ್ತನದ ಸೊಗಡನ್ನು ಮರಿದಲೇ, ತನ್ನ ಕುಲದೇವರು ಅಂತಲೇ ಹಿಡ್ಕೊಳ್ಳೋಣ BASAVANNA, ಅವರನ್ನು ಮರಿದಲೆ ಅಲ್ಲಿ ಹೋಗಿ ಅವರು ಬೇಕಾದಷ್ಟು ದುಡ್ಡು ಮಾಡ್ಕೊಂಡಿರ್ಬೋದಾಯಿತು. ಅವರ ಅಧಿಕಾರವನ್ನು ಅವರು ಯಾವ ಮಟ್ಟಕ್ಕೂ ಲ್ಯಾಂಬೆತ್ತಲ್ಲಿ ಅವರು ಮೇಯರ್ ಆಗಿ ಒಂದು ಪದವಿಯನ್ನು ಪಡ್ಕೊಂಡು ಅಲ್ಲಿ ಅಧಿಕಾರವನ್ನು ಅನುಭವಿಸಿರೋರು. ಅದು ಈ ನಮ್ಮ ಏನು ಬೇಕಾಗಿರಲಿಲ್ಲ, ಇದೆಲ್ಲ ಮಾಡಬೇಕು ಮಟ್ಟಬೇಕು ಅಂತ ಏನೂ ಇರಲಿಲ್ಲ. ಅಲ್ಲಿ ಹೋಗಿ ಪ್ರಜಾಪ್ರತಿನಿಧಿಗಳು ಇರ್ತಕ್ಕಂಥ ಸಂಸತ್ ಎದುರುಗಡೆ, ಲಂಡನ್ ಸಂಸತ್ ಎದುರುಗಡೆ BASAVANNA ಥೇಮ್ಸ್ ನದಿ ದಡದಲ್ಲಿ ಬಸವಣ್ಣನವರ ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಪ್ರಯತ್ನ ಪಟ್ಟರು.
ಥೇಮ್ಸ್ ನದಿ ದಂಡೆ.
ಅದು ಆ ಕಂಟ್ರಿನಲ್ಲಿ ಅಷ್ಟು ಸುಲಭನಾದ ಕೆಲಸ ಅಲ್ಲ.
ನಿಜ ಸರ್,
ಅದು ಮೂರ್ತಿಗಳನ್ನು ವಿರೋಧ ಮಾಡುವಂತಹ, ಮೂರ್ತಿ ಪೂಜೆಯನ್ನಾಗಲಿ ವಿಗ್ರಹಾರಾಧನೆಯನ್ನು ಇವೆಲ್ಲವನ್ನು ಕೂಡ ವಿರೋಧ ಮಾಡುವಂತಹ ದೇಶ ಅದು. ಆ ದೇಶದಲ್ಲಿ ಹೋಗಿ ಬಸವಣ್ಣನವರ ಪುತ್ಥಳಿಯನ್ನಲ್ಲಿ ಅನಾವರಣ ಮಾಡುವಂಥದ್ದು ಇದೆಯಲ್ಲ, ಇದು ದೊಡ್ಡ ಕೆಲಸ.
ಹೌದು.
ಅದಕ್ಕೋಸ್ಕರ ನಾವು ಅವ್ರನ್ನ ಕರೆದ್ವಿ. ನೋಡಿ, ನಮ್ಮ ರಾಜ್ಯದಲ್ಲಿ ಎಷ್ಟು ಮಠಾಧೀಶರಿದ್ದಾರೋ, ಎಷ್ಟು ಬಸವ ಭಕ್ತರಿದ್ದಾರೋ, ಬಸವಾಭಿಮಾನಿಗಳಿದ್ದಾರೋ, ಇವರೆಲ್ಲರೂ ಸೇರಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ಅವ್ರಿಗೊಂದು ಸನ್ಮಾನ ಮಾಡಬೇಕಾಯ್ತು. ಯಾಕೆಂತಂದರೆ ನಾವು ಸುಮ್ಮನೆ ವಿಶ್ವಗುರು BASAVANNA ವಿಶ್ವಗುರು BASAVANNA ಅಂತೀವಿ, ಯಾರು ವಿಶ್ವಮಟ್ಟಕ್ಕೆ ತೊಗೊಂಡು ಹೋಗಲೇ ಇಲ್ಲ.
ನಿಜ ಸರ್,
ವಿಶ್ವಮಟ್ಟಕ್ಕೆ ತಗೊಂಡೋಗಿರ್ತಕ್ಕಂಥ ಒಬ್ಬ ಹುಡುಗ ಅಂತಂದ್ರೆ ನೀರಜ್ ಪಾಟೀಲ್.
ನಿಜ ಸರ್.
ಅವರು ಅಲ್ಲಿವರೆಗೂ ಬಸವಣ್ಣನ ಹೆಸರನ್ನ ಕೀರ್ತಿನ ಅಲ್ಲಿವರೆಗೂ ತೆಗೆದುಕೊಂಡು ಹೋದರು. 12ನೇ ಶತಮಾನದ ಪ್ರಧಾನಿಯ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ 21ನೇ ಶತಮಾನದ ಪ್ರಧಾನಿನ ಇಲ್ಲಿಂದ ಕರ್ಕೊಂಡು ಹೋದರು.
ಓ ನೋಡಿ, ಹಾಂ
ಆ ಪ್ರಧಾನಿ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ ಇವತ್ತಿನ 21ನೇ ಶತಮಾನದ ಪ್ರಧಾನಿ ಮಾನ್ಯ ನರೇಂದ್ರ ಮೋದಿಯವ್ರನ್ನ ಇಲ್ಲಿಂದ ಕರ್ಕೊಂಡು ಹೋದರು. ಇವೆಲ್ಲ ಮೈಲಿಗಲ್ಲು. ನಾವು ವಿಶ್ವಗುರು ಬಸವಣ್ಣ ಸುಮ್ಮನೆ ಆಗ್ಬಿಡೋದಿಲ್ಲ, ತಗೊಂಡು ಹೋಗ್ಬೇಕು, ಅಲ್ಲಿಂದ ವಿಶ್ವಮಟ್ಟಕ್ಕೆ ತಗೊಂಡು ಹೋಗ್ಬೇಕು.
ನಿಜ. ಹೌದು
ಹೀಗಾಗಿ ಅವರ ಪರಿಶ್ರಮವನ್ನು ನಾವು ಗಮನಿಸಿದ್ವಿ. ಅವರಿಗೆ ಈ ನಾಡಿನಲ್ಲಿ ಒಂದು ಅತಿ ದೊಡ್ಡ ಸನ್ಮಾನವನ್ನು ಮಾಡಬೇಕಾಯಿತು. ಯಾವ ಸ್ವಾಮೀಜಿನೂ ಕೂಡ ಅಥವಾ ಮಠಾಧಿಪತಿಗಳು, ರಾಜಕಾರಣಿಗಳು, ಉದ್ಯಮಿಗಳು ಯಾರೂ ಸಹ ಅವ್ರ ಬಗ್ಗೆ ಗಮನ ಕೊಡಲಿಲ್ಲ. ಹೀಗಾಗಿ ನಾವು ಅವರನ್ನು ಕರೆಸ್ಬೇಕು, ಕರೆಸಿ ಅವ್ರ ಕಡೆಯಿಂದಲೇ ನಮ್ಮ ಕಾರ್ಯಕ್ರಮಗಳು ಉದ್ಘಾಟನೆ ಮಾಡಬೇಕಂತ ಹೇಳ್ಬಿಟ್ಟು ಅವ್ರನ್ನ ಕರೆಸಿದ್ವಿ ಸರ್. ಹೀಗೆ ನಾನು ಅರ್ಥಗರ್ಭಿತವಾಗಿ ಎಲ್ಲೂ ಕೂಡ ಶರಣತತ್ವಕ್ಕೆ ಚ್ಯುತಿ ಬಾರದಂತೆ, ಆಡಂಬರಕ್ಕೆ ಅವಕಾಶ ಕೊಡದಂತೆ, ಆ ಪ್ರಿನ್ಸಿಪಲ್ಸ್ ಏನಿದೆಯಲ್ಲ, ಆ ಶರಣರ ಪ್ರಿನ್ಸಿಪಲ್ಸ್ ಒಳಗಡೆನೆ ಆ ಕಿಂಕರತ್ವವನ್ನು ಮೀರದಲೇನೆ ಅದ್ರ ಒಳಗಡೆನೆ ತೆಗೆದುಕೊಂಡೋಗಿದ್ವಿ.
ಹೌದು ಸರ್, ನಿಜ. ಭಾಳ ಸಂತೋಷ ಸರ್. ಏಕೆಂದರೆ ನೀವು ಹೇಳಿದಾಗೆ ಬಸವಣ್ಣನವರು ಮನಸ್ಸು ಮಾಡಿದಿದ್ರೆ ವೈಭೋಗದ ಜೀವನದಲ್ಲೇ ಕಾಲ ಕಳಿಬೋದಾಯಿತು.
ಹೌದು,
ಅವರಾಗಿದ್ದರೆ 100ರಲ್ಲಿ 101 ರಾಜನೋ ಮಂತ್ರಿನೋ ಹೆಸರಾಗ್ತಿತ್ತಷ್ಟೆ.
ಆಗ್ಬೋದಾಯ್ತು.
ಆದರೆ ತಾವು ಹೇಳಿದಾಗೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವರು ತಿಳ್ಕೊಂಡಿದ್ದಂಥ ಮಹಾವ್ಯಕ್ತಿ.
ಶಿವಶರಣ.
ಅದಕ್ಕೋಸ್ಕರನೇ ನೋಡಿ, ಇಷ್ಟು ವರ್ಷಗಳು ಕಳೆದ್ರು ಕೂಡ 900 ವರ್ಷಗಳು ಕಳೀತಾ ಇದೆ, ಆದರೆ ಇವತ್ತು ನಾವು ಬಸವಣ್ಣನವರು ಮನೆ ಮಾತಾಗಿದ್ದಾರೆ, ಅದಕ್ಕೆ ಇದೇ ಕಾರಣ.
ಹೌದು
ಆಮೇಲೆ ತಾವು ಹೇಳಿದಂಥ ಒಂದು ಮಾತನ್ನು ಸರ್ಕಾರ ಮತ್ತು ಸಮಾಜ ಇವಾಗ ಅದು ಗುರುತಿಸ್ಬೇಕಾಗತ್ತೆ.
ಹೌದು
ಯಾಕಂದರೆ ನೀರಜ್ ಪಾಟೀಲ್ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ, ಅಲ್ಲಿ ಹೋಗಿ ಥೇಮ್ಸ್ ನದಿಯ ದಂಡೆಯಲ್ಲಿ ಬಸವಣ್ಣವರ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು.
ಹೌದು. ನೋಡಿ, ಸರ್ಕಾರ ಗಮನಿಸ್ತು ಅವರ ಶ್ರಮವನ್ನು, ಅವರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿನೂ ಕೊಡ್ತು, ಮತ್ತು ಒಂದು 3 ಕೋಟಿ ರೂಪಾಯಿನ ಸರ್ಕಾರ ಅನುದಾನನೂ ಕೊಡ್ತು.
ಹಾಂ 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 ಹ್ಞೂ
ಆದರೆ ನಾವು ಬಸವ ಧರ್ಮೀಯರು, ಬಸವಾಭಿಮಾನಿಗಳು, ಮಠ ಮಂದಿರಗಳು, ನಾವೇನು ಮಾಡಿದ್ವಿ ಅವ್ರಿಗೆ ಸನ್ಮಾನ?
ಹೌದೌದು ಹೌದು ಹೌದು, ನಿಜ ಸರ್, ಅದು ಮಾಡಬೇಕಾಗಿತ್ತು.
ಆ ಡ್ಯೂ ನಮ್ಮ ಕಡೆ ಇತ್ತಲ್ಲ, ಅದನ್ನು BASAVA TV ಪರವಾಗಿ ಅವರಿಗೆ ಆ ಡ್ಯೂವನ್ನು ನಾವು ಅರ್ಪಣೆ ಮಾಡಿದ್ವಿ.
ಹಾಂ,
ಅವ್ರ ಕೃತಜ್ಞತೆಯನ್ನು ನಾವು ಸ್ಮರಣೆ ಮಾಡಿದ್ವಿ.
ಒಳ್ಳೆ ಕೆಲಸ ಮಾಡಿ. ಹೌದು.
ಕೋಟಿ ಕೋಟಿ ಜನ ಅವರ ಒಂದು ಸನ್ಮಾನವನ್ನು ನೋಡಿದ್ರು, ನಮಗೆ ತೃಪ್ತಿ ಆಯಿತು
ಹ್ಞೂ. ವೀಕ್ಷಕರೇ, ಕೇಳ್ತಾ ಇದ್ದೀರಲ್ಲ ಈ ಕೃಷ್ಣಪ್ಪನವರ ಮಾತುಗಳನ್ನು ನೋಡಿ. ಅವರು ಇಲ್ಲಿ ರಾಜಕೀಯವಾಗಿ ಈ ಚಾನಲನ್ನು ಗುರುತಿಸಬಾರ್ದು, ಇಲ್ಲಿ ಜಾತ್ಯತೀತ, ಧರ್ಮಾತೀತ, ಪಕ್ಷಾತೀತವಾಗಿರಬೇಕು ಈ ಚಾನಲ್ಲು ಅಂತ. ಇಲ್ಲಿ ಎಲ್ಲರಿಗೂ ಅವಕಾಶ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, BASAVA TV ಯಾರಪ್ಪನ ಆಸ್ತಿಯೂ ಅಲ್ಲ, ಯಾರದು ಅಲ್ಲ, ಇದು ಭಕ್ತರ ಆಸ್ತಿ, ಇದು ಭಕ್ತರ ಚಾನಲ್ಲು, ಆಧ್ಯಾತ್ಮ ಜೀವಿಗಳ ಚಾನಲ್ಲು ಅಂಥೇಳಿ ಯಾವಾಗಲೂ ಹೇಳ್ತಿರ್ತಾರೆ ಅವರು. ಅದು ನನ್ನ ಮನಸ್ಸಿನಲ್ಲಿ ಅವಳು ಅತ್ಯಂತ ಗಾಢವಾಗಿ ಅಚ್ಚೊತ್ತಿದೆ ಅಂತ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಅತ್ಯಂತ ಖುಷಿಯಾಗುತ್ತೆ ಸ್ನೇಹಿತರೆ. ಕೃಷ್ಣಪ್ಪನವ್ರ ಬಗ್ಗೆ ಹೆಚ್ಚು ಜನರಿಗೆ ಗೊತ್ತಿಲ್ಲ. ಯಾಕೆಂದರೆ ಕೃಷ್ಣಪ್ಪನವರು ಯಾರು, BASAVA TV ಮಾಡಿದಾರಂತೆ, ಅದರ ಹಿಂದೆ ಅವರು ಏನೆಲ್ಲ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇಷ್ಟೊಂದು ಎತ್ತರಕ್ಕೆ ಬೆಳೀಲಿಕ್ಕೆ ಅವರ ಪರಿಶ್ರಮ ಏನು, ಅವರ ಕನಸುಗಳೇನು, ಅವರ ಹಿನ್ನೆಲೆ ಏನು, ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ವ್ಯಕ್ತಿಗತ ಜೀವನದ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳ್ಕೋಬೇಕಾಗತ್ತೆ. ನನಗೂ ಕುತೂಹಲ ಇದೆ, ಯಾಕಂದರೆ ಅವ್ರ ಇಡೀ ಜೀವನ ಚರಿತ್ರೆ ನನಗೆ ಅಷ್ಟಾಗಿ ಪರಿಚಯ ಇಲ್ಲ. ಅವರ ಇವತ್ತು ನಿಮಗೆ ಕೇಳಿಸುವುದರ ಮುಖಾಂತರ ನಾನು ಕೂಡ ಅವರ ವೈಯಕ್ತಿಕ ಜೀವನದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಯಸ್ತೇನೆ. ಸರ್, ನಿಮ್ಮ ವಿದ್ಯಾಭ್ಯಾಸ, ಉದ್ಯೋಗ ಇದ್ರ ಬಗ್ಗೆ ಸ್ವಲ್ಪ ದಯಮಾಡಿ ತಿಳಿಸ್ಬೇಕು ಸರ್ ಜನರಿಗೆ.
ಸರ್. ನಾವು 1963ರಲ್ಲಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಬಿ ಕೋಡಿಹಳ್ಳಿ ಎನ್ನುವಂತಹ ಒಂದು ಕುಗ್ರಾಮದಲ್ಲಿ ನಾವು ಜನಿಸಿದ್ವಿ. ನಮ್ಮ ತಂದೆ ಒಂದು ಸಣ್ಣ ಉದ್ಯೋಗ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸಣ್ಣ ಉದ್ಯೋಗ ಮಾಡ್ತಾಯಿದ್ರು. ನಾವು ಕೃಷಿಕರು, ಮೂಲತಃ ಕೃಷಿಕರು. ನಮಗೇನು ಹೆಚ್ಚೇನು ಜಮೀನು ಇರಲಿಲ್ಲ, ಬರೀ ಒಂದು 10 ಎಕರೆ ಜಮೀನು ಇತ್ತು ಅಷ್ಟೇ. ನಾನು ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆಯವರು ನನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಇಲ್ಲಿ ನಮ್ಮ ದೊಡ್ಡಪ್ಪ ಒಬ್ಬರಿದ್ದರು, ಆ ದೊಡ್ಡಪ್ಪನವ್ರ ಮನೆಗೆ ನನ್ನ ಬಿಟ್ಟಿದ್ರು ಇಲ್ಲಿ ಬೆಂಗಳೂರಲ್ಲಿ.
ಎಲ್ಲಿ? ಬೆಂಗಳೂರಿನಲ್ಲಿ. ಓಕೆ,
ನಾನು ಚಿಕ್ಕ ವಯಸ್ಸಲ್ಲೇ ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಬಂದವನು. ಇಲ್ಲೇ ಮಾಗಡಿ ರೋಡಲ್ಲಿ ಬಾಪೂಜಿ ಹೈಸ್ಕೂಲ್ನಲ್ಲಿ ಪ್ರಸಿದ್ಧವಾದ ಅದನ್ನು ಬಾಪೂಜಿಯವರೇ ಬೆಂಗಳೂರಿಗೆ ಬಂದಾಗ ಫೌಂಡೇಶನ್ ಹಾಕಿದ್ರಂತೆ ಆ ಶಾಲೆಗೆ.
ಹೌದು, ಭಾಳ ಪ್ರಸಿದ್ಧವಾದ ಶಾಲೆ, ಪುರಾತನ ಶಾಲೆ ಬೆಂಗಳೂರಲ್ಲಿ. ಓ ನೋಡಿ, ಎಂಥ ಅದೃಷ್ಟಶಾಲಿಗಳು ನೀವು. ಹಾಂ,
ಅಂಥ ಒಂದು ಶಾಲೆಯಲ್ಲಿ ನಂದು 10thವರೆಗೆ ಅಲ್ಲಿ ಹೈಸ್ಕೂಲಲ್ಲಿ ಆಯಿತು. ನಂತರ ನಾನು ಇಲ್ಲಿ SJRC college, Renukacharya college, Anandrao ಸರ್ಕಲಲ್ಲಿರ್ತಕ್ಕಂಥ ರೇಣುಕಾಚಾರ್ಯ ಕಾಲೇಜಲ್ಲಿ ನಂದು PUC ಆಯಿತು.
Anandrao circle,
ನಂತರ ನಂದು degree MES college, Malleshwara MES ಕಾಲೇಜಲ್ಲಿ ಡಿಗ್ರಿ ಆಯಿತು.
Malleshwaram MES college. ಹ್ಞೂ,
ನಂತರ ನಾನು ಮೈಸೂರು ಲ್ಯಾಂಪ್ಸುನಲ್ಲಿ ನಾನು ಅಪ್ರೆಂಟಿಸ್ ಸೇರಿಕೊಂಡೆ ಅಲ್ಲಿ. ಅದು ಸ್ಟೇಟ್ ಗೌರ್ಮೆಂಟ್ ಫ್ಯಾಕ್ಟ್ರಿ, ಅದು ಯಶವಂತಪುರದಲ್ಲಿದ್ದಂಥದ್ದು.
ಯಶವಂತಪುರದಲ್ಲಿದ್ದದು. ಹ್ಞೂ,
ಅದು ಸ್ಟೇಟ್ ಗೌರ್ಮೆಂಟು ಸಂಸ್ಥೆ ಅದು. ಅಲ್ಲಿ ನಾನು ಉದ್ಯೋಗ ಸೇರಿಕೊಂಡೆ. ಉದ್ಯೋಗ ಸೇರಿಕೊಂಡಾಗ ನನಗೆ ಮೂಲತಃ ಸೋಷಿಯಲ್ ಸರ್ವೀಸಲ್ಲಿ ಭಾರಿ ಇಂಟ್ರೆಸ್ಟು.
ಮೊದಲಿಂದನ. ಹಾಂ.
ಮೊದಲಿಂದಲೂ ಕೂಡ ನಾನು ಜನಾನುರಾಗಿ. ನಾನು ಬೆಳಗ್ಗೆ ಎದ್ದರೆ ಒಂದು 10 ಜನದ ಹತ್ರ ಹೋಗಬೇಕು, 10 ಜನ ಹತ್ರ ಮಾತಾಡಬೇಕು, ಯಾವುದೋ ಒಂದು ಇಶ್ಯೂಸ್ ತೊಗೋಬೇಕು ಅಥವಾ ಹೋರಾಟ ಮಾಡಬೇಕು, ಒಂಥರ ಸಮಾಜಮುಖಿಯಾಗೇ ಬಂದಂಥನು. ಆ ಊರಿನಲ್ಲಿ ನಾನು ಇದ್ದಂಥ ಏರಿಯಾ ವಿದ್ಯಾರಣ್ಯಪುರ, ಅಲ್ಲಿ ಈ ಏನೇ ಸಮಸ್ಯೆ ಬಂದರೆ ನನ್ನ ಉಪಸ್ಥಿತಿಯಲ್ಲಿ ಇರ್ತಾಯಿತ್ತು ಅಥವಾ ನನ್ನ ಹುಡ್ಕೊಂಡು ಬರ್ತಾಯಿದ್ರು.
ಹ್ಞೂ.
ನಾನು ಇಲ್ಲಿ ಮೈಸೂರು ಲ್ಯಾಂಪ್ಸಲ್ಲಿ ಕೆಲಸ ಮಾಡ್ತಾಯಿದ್ದಾಗ ನಾನು ಹಾನೆಸ್ಟಾಗಿ ವರ್ಕ್ ಮಾಡ್ತಾಯಿದ್ದೆ. ಆದರೆ ಆಬ್ಸೆಂಟ್ ಜಾಸ್ತಿ, ಕರ್ತವ್ಯಕ್ಕೆ ಆಬ್ಸೆಂಟ್ ಜಾಸ್ತಿ. ಯಾಕೆ ಅಂತಂದರೆ ಹೊರಗಡೆ ಹೆಚ್ಚು ಸೋಷಿಯಲ್ ವರ್ಕ್ ಇಟ್ಕೊಂಬಿಟ್ಟಿದ್ದೆ.
ಓ.
ಜನ ನನಗೆ ಹುಡ್ಕೊಂಡು ಗೇಟ್ ಹತ್ರನೇ ಬಂದುಬಿಡೋರು.
ಹ್ಞೂ.
ಆ ಗೇಟಲ್ಲಿ ಹೆಚ್ಚು ಜನ, ಹೆಚ್ಚು ನಮ್ಮ ಸೆಕ್ಯೂರಿಟಿ ನನ್ನ ಕರಿತಾ ಇದ್ದು ಅಂದರೆ ನನ್ನನ್ನೇ. ನಮ್ಮ ಆಫೀಸಲ್ಲೆಲ್ಲರಿಗೂ ಗೊತ್ತಿತ್ತು, ಇವರು ಹೊರಗಡೆ ಜಾಸ್ತಿ ಕಮಿಟ್ಮೆಂಟ್ ಇದೆ, ಕಮಿಟ್ಮೆಂಟ್ ಇದೆ ಅಂತ ಹೇಳಿಬಿಟ್ಟು. ಆದರೆ ನನಗೆ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಕೊಡ್ತಾಯಿತ್ತು. ಯಾಕೆ ಅಂತಂದರೆ ನಾನು ಯಾವತ್ತು ಕೆಲಸಕ್ಕೆ ಹೋಗ್ತಾ ಇದ್ನೋ ಆವತ್ತು ಎಲ್ಲರಿಗಂತೂ ಹೆಚ್ಚು ಕೆಲಸ ನಾನೇ ಮಾಡ್ತಾಯಿದ್ದಿದ್ದು.
ಹ್ಞೂ. ಓ.
ಹೆಚ್ಚು ಕೆಲಸ ಹೆಂಗೆ ಮಾಡ್ತಾಯಿದ್ದೆ ಅಂದರೆ, ಇದು ನನ್ನ ಕೆಲಸ, ನನ್ನ ಆ ಥರ ನಾನು ಸಿನ್ಸಿಯರ್ ವರ್ಕಲ್ಲಿ ಸಿನ್ಸಿಯರ್ ಅಂದರೆ ಸಿನ್ಸಿಯರು. ಅಷ್ಟು ಚೆನ್ನಾಗಿ ಒಂದು ಕೆಲಸವನ್ನು ಹಿಡ್ಕೊಂಡ್ರೆ ಅದನ್ನು ಸಂಶೋಧನೆ ಮಾಡೋ ರೀತಿಯಲ್ಲಿ ತೊಗೊಂಡು ಹೋಗ್ತಾ ಇದ್ದೆ ಆ ಕೆಲಸವನ್ನು. ಹೀಗಾಗಿ ಮ್ಯಾನೇಜ್ಮೆಂಟು ನನಗೆ ತುಂಬ ಹೆಲ್ಪ್ ಮಾಡ್ತಾಯಿತ್ತು. 1995ನಲ್ಲಿ ನನಗೆ ಒಂದು ಅವಾರ್ಡ್ ಬಂತು ಸೋಷಿಯಲ್ ಸರ್ವಿಸ್ ಮೇಲೆ.
ನಿಮ್ಮ ಮೈಸೂರು ಲ್ಯಾಂಪ್ ಫ್ಯಾಕ್ಟ್ರಿಯಿಂದನೇ?
ಇರುವ ಇಲ್ಲ ಹೊರಗಡೆಯಿಂದ ಮೈಸೂರು ಲ್ಯಾಂಪ್ಸ್ನಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ನಾನು ಪ್ರೈಸ್ ತೊಗೊಳ್ತಾ ಇದ್ದೆ.
ಹ್ಞೂ. ಹೊರಗಡೆಯಿಂದ. ಹ್ಞೂ ಹ್ಞೂ. ಕೆಲಸ ಮಾಡ್ತಾಯಿದ್ರಿ. ಹ್ಞೂ.
ಅಲ್ಲಿ ಮಾಡ್ತಕ್ಕಂಥ ಕನ್ನಡ ಇದು ಆಕ್ಟಿವಿಟೀಸ್ ಇರುತ್ತಲ್ಲ, ಕನ್ನಡ ಸಂಘಗಳು, ಕನ್ನಡ ಸಂಘ ಯಾವುದೇ ಕಾರ್ಖಾನೆಯಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದರೂ ನಾನು ಒಂದು ಪ್ರೈಸರ ನಾನು ತೊಗೊಳ್ತಾ ಇದ್ದೆ, ಆ ಥರ ಇದ್ದೆ.
ಹೌದು. ಹ್ಞೂ ಹ್ಞೂ.
1995ನಲ್ಲಿ ನನಗೊಂದು ಅವಾರ್ಡ್ ಬಂತು, ಬೆಸ್ಟ್ ಸೋಷಿಯಲ್ ವರ್ಕರ್ ಅಂತ ಹೇಳ್ಬಿಟ್ಟು ಅವಾರ್ಡ್ ಬಂತು. ನೆಹರು ಯುವಕ ಕೇಂದ್ರ ಮತ್ತು ಮಾನವ ಸಂಪನ್ಮೂಲ ಇಲಾಖೆ, ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಅವರ ಒಂದು ಸಹಭಾಗಿತ್ವ ನಡೀತಕ್ಕಂಥ ನೆಹರು ಯುವಕ ಕೇಂದ್ರದಲ್ಲಿ ನನಗೊಂದು ಬೆಸ್ಟ್ ಯೂತ್ ಅವಾರ್ಡು.
ನವದೆಹಲಿ. ಹ್ಞೂ
ನಾನು ಮತ್ತು ನರೇಂದ್ರ ಬಾಬು ಇಬ್ಬರು ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಪ್ರದೇಶದಿಂದ ನಾವಿಬ್ಬರು ಆಯ್ಕೆ ಆಗಿದ್ವಿ ಆ ವರ್ಷ.
ಹ್ಞೂ. ಹಾಂ, ಹೌದು. ನೀಲಾ ನರೇಂದ್ರ ಬಾಬು ಮಹಾಲಕ್ಷ್ಮೀಪುರದಲ್ಲಿ ಕಾರ್ಪೊರೇಟರ್ ಆಗಿದ್ದವರು.
ಮಹಾಲಕ್ಷ್ಮೀಪುರ ಅವರು MLA ಆದರು. ಆಮೇಲೆ ಈ ಪ್ರಶಸ್ತಿ ಬಂದಮೇಲೆ MLA ಆದರು.
ಹೌದು, ನಿಜ. ಹ್ಞೂ.
ನಾನು 1995ನಲ್ಲಿ ನನಗೆ ಪ್ರಶಸ್ತಿ ಬಂತು. 1996ಲ್ಲಿ ನಾನಿರ್ತಕ್ಕಂಥ ಏರಿಯಾಯಿಂದ ನಾನು ಪಕ್ಷೇತರವಾಗಿ ನಗರಸಭೆಗೆ ನಾನು ಕೌನ್ಸಿಲರಾಗಿ ಆಯ್ಕೆ ಆದೆ.
ನಿಮ್ಮ ವಿದ್ಯಾರಣ್ಯಪುರ ಅಂದರೆ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾದ್ರಿ.
ಹೌದು, ಸದಸ್ಯರಾದೆ.
ಹಾಂ.
1996ಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು, ಅಂದರೆ ಜನಗಳನ್ನು ನಾವು ಆ ರೀತಿ ವಿಶ್ವಾಸವಾಗಿ
ಹ್ಞೂ. ಅವಾಗ ನೀವು ಇದರಲ್ಲಿ ಮೈಸೂರು ಲ್ಯಾಂಪಲ್ಲಿ ಇದ್ರಿ? ಹಾಂ ಹಾಂ ಹಾಂ
ಇದ್ಕೊಂಡೆ. ಆದರೆ ಮ್ಯಾನೇಜ್ಮೆಂಟ್ ನಮ್ಗೆ ಎಷ್ಟು ಸಪೋರ್ಟ್ ಮಾಡ್ತು ಅಂತಂದರೆ, ಯಾರಾದರೂ ಒಬ್ಬ ಸರ್ಕಾರಿ ಎಂಪ್ಲಾಯಿ ಎಲೆಕ್ಷನ್ ನಿಲ್ಲಬೇಕಾದ್ರೆ ರಿಸೈನ್ ಕೊಟ್ಬಿಟ್ಟು ಹೋಗಿ ನಿಲ್ಲಬೇಕಾಯ್ತು.
ಹಾಂ. ಹ್ಞೂ ಹ್ಞೂ
ಆದರೆ ನಮ್ಮ ಮ್ಯಾನೇಜ್ಮೆಂಟು ನನಗೆ ಎಷ್ಟು ಸಪೋರ್ಟ್ ಮಾಡ್ತು ಅಂತಂದರೆ, ಒಳೊಳಗಡೆ ಸಪೋರ್ಟ್ ಮಾಡ್ತು.
ಹ್ಞೂ. ಹಾಂ
ನೀನು ನಿಂತ್ಕೋ, ಸೋತ್ರೆ ಕೆಲ್ಸಕ್ಕೆ ಬಂದ್ಬಿಡು ಅಂತ ಹೇಳ್ಬಿಟ್ಟು ನನಗೆ ಅವಕಾಶ ಕೊಟ್ಟಿತ್ತು. <laughs> ಏನೋ ದೇವರ ಒಂದು ಕೃಪೆಯಿಂದ ನಾನು ಗೆದ್ದೆ.
ಹ್ಞೂ. ಹಾಂ ಹಾಂ.
ಗೆದ್ದ ತಕ್ಷಣ ನನಗೆ ಬಹಳ ಗೌರವಪೂರ್ವಕವಾಗಿ ನನಗೆ ಕೊಡಬೇಕಾದಂಥ ಡ್ಯೂಸು ಅದು ಇದೆಲ್ಲವನ್ನು ಕೊಟ್ಟು, ಆ ಬಿಡುಗಡೆ ಸರ್ಟಿಫಿಕೇಟನ್ನು ಕೊಟ್ಟು ನನಗೊಂದು ಸನ್ಮಾನ ಮಾಡಿ ಮೈಸೂರು ಲ್ಯಾಂಪ್ಸ್ ಮ್ಯಾನೇಜ್ಮೆಂಟು ನನಗೆ ಆಚೆ ಕಳಿಸ್ಕೊಡ್ತು.
ಹ್ಞೂ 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 ಹ್ಞೂ. ಅವಾಗ ತಮಗೆ ವಯಸ್ಸು ಎಷ್ಟಾಗಿತ್ತು ಅವಾಗ ಅಂದಾಜು?
ಆವಾಗೊಂದು 30 ಇಲ್ರಿ, 30ಏನೋ ಆಗಿತ್ತು, 30 32ಏನೋ ಆಗಿತ್ತು ಅಷ್ಟೇ, 32 ಅಷ್ಟೇ.
30 ವರ್ಷ, 30, 32. ಇಲ್ಲಿ ವೀಕ್ಷಕರೇ ಒಂದು ಗಮನಿಸ್ಕೋಬೇಕಾಗತ್ತೆ ನೋಡಿ, ಇವರು BASAVANNA ವ್ರು ಹೇಳದಂತೆ ಕಾಯಕವೇ ಕೈಲಾಸ. ಮೈಸೂರು ಲ್ಯಾಂಪ್ನಲ್ಲಿ, ಮೈಸೂರು ಲ್ಯಾಂಪ್ ಈಗ ಮುಚ್ಚೋಗಿದೆ, ಅದು ಭಾಳ ನೋವಿನ ಸಂಗತಿ. ಆವಾಗ ನಮ್ಮ ನಿಮ್ಮ ಮನೆಗಳಲ್ಲಿ ಎಲ್ಲರೂ ಕೂಡ ಬಲ್ಬ್ ಇರ್ಬೋದು, ಟ್ಯೂಬ್ ಇರ್ಬೋದು, ಮೈಸೂರು ಲ್ಯಾಂಪನ್ನೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಸಂಸ್ಥೆ.
ಹೌದು, ಪ್ರಸಿದ್ಧಿ ಅಂದರೆ ಅದೊಂದೇ ಪ್ರಸಿದ್ಧಿಯಾದಂಥ
ಹೌದು. ಆಮೇಲೆ ನಮ್ಮ ಮೈಸೂರಿನ ಅರಮನೆ ಇದೆಯಲ್ಲ, ಅರಮನೆಗೆ ಹಾಕಿದ್ದಂಥ ಲಕ್ಷಾಂತರ ಬಲ್ಬುಗಳು ಕೂಡ ನಮ್ಮ ಮೈಸೂರು ಲ್ಯಾಂಪಿಂದೆ.
ಹೌದು ಹೌದೌದು. ಆಮೇಲೆ ಈ ಸೋಡಿಯಂ ವೇಪರ್ ಮತ್ತು ಮರ್ಕ್ಯುರಿ ವೇಪರ್ ನಾವೇ ಫಸ್ಟ್ ತಯಾರು ಮಾಡಿದ್ದು ಮೈಸೂರು ಲ್ಯಾಬ್ಸ್ನಲ್ಲಿ.
ಹಾಂ, ಹೌದು. ಹಾಂ, ಹೌದು,
ಅವೆರಡು ದೊಡ್ಡ ದೊಡ್ಡ ಡ್ಯೂಮ್ ಬರ್ತಾವೆ ನೋಡ್ರಿ, ಆ ಡ್ಯೂಮನ್ನು ಹೌದೌದು, ಮರ್ಕ್ಯುರಿ ವೇಪರು ಮತ್ತು ಸೋಡಿಯಂ ವೇಪರ್ ಎರಡನ್ನೂ ಕೂಡ ಮೈಸೂರು ಲ್ಯಾಂಪ್ಸೇ ಡಿಸೈನ್ ಮಾಡಿ ಅದನ್ನು ಕಂಡುಹಿಡಿದಿದ್ದು.
ನಿಜ ಸರ್. ಬೀದಿ ದೀಪಗಳಿಗೆ ಹಾಕೋದು. ಹ್ಞೂ. ಹಾಂ ಹಾಂ, ನಿಜ ನಿಜ.
ಅಂಥ ಸಂಶೋಧನವಾದಂಥ ಸಂಸ್ಥೆ ಅದು.
ಅಂಥ ಬಹುದೊಡ್ಡ ಸಂಸ್ಥೆಯಲ್ಲಿ ಇದ್ಕೊಂಡು ಅಲ್ಲಿ ಕೆಲಸ ಮಾಡ್ತಾ ವಿದ್ಯಾರಣ್ಯಪುರದಲ್ಲಿ ಒಬ್ಬ ಜನನಾಯಕರಾಗಿ ಬೆಳೀತಾ ಹೋದರು ಜೊತೆಯಾಗಿಯೇ.
ಹಾಂ, ಮೈಸೂರು ಮಹಾರಾಜರು ಸ್ಥಾಪನೆ ಮಾಡಿದ್ದು ಅದನ್ನು.
ಹೌದು, ನಿಜ ಸರ್. ಮೈಸೂರು ಲ್ಯಾಂಪನ್ನು
ಮೈಸೂರು ಲ್ಯಾಂಪ್ಸು ಮತ್ತು Mysuru soap factory KSDL ಎರಡನ್ನೂ ಕೂಡ ಮೈಸೂರು ಮಹಾರಾಜ ಸ್ಥಾಪನೆ ಮಾಡಿತ್ತು.
KSDL ಎದುರುಗಡೆನೇ ಇರ್ತಕ್ಕಂಥದ್ದು. ನೋಡಿ ಈಗ ಮಹಾರಾಜ ಪ್ರಾರಂಭ ಮಾಡಿದ್ದು. ಅದಾದ ನಂತರ ನೋಡಿ, ಅವರು ತಾವು ಜನ ಸೇವೆಯನ್ನು ಮಾಡಬೇಕು ಮತ್ತಷ್ಟು ಅನ್ನೋ ಒಂದು ಕಾರಣಕ್ಕೋಸ್ಕರ ಚುನಾವಣೆಗೆ ನಿಂತರು. ಬೆಂಗಳೂರು ಮಹಾನಗರದ ಒಂದು ನಾವು ಕಾರ್ಪೊರೇಷನ್ ಅಂತ ಏನು ಕರಿತೇವೆ, ಅಲ್ಲಿ ಅವರು ಕಾರ್ಪೊರೇಟರ್ ಆಗಿ, ಹಾಂ, ನಗರಸಭೆ, ಓಕೆ, ನಗರ,
ಅಲ್ಲಿ ಆವಾಗ ನಮಗೆ ಇನ್ನು ನಗರಸಭೆ ಇತ್ತು, ಅವಾಗ ಆ ಭಾಗ ನಗರಸಭೆ ಇತ್ತು. ಆಮೇಲೆ ಇತ್ತೀಚೆಗೆ ಅದನ್ನು ಮಾಡಿದ್ದು. ಈಗ 2001 ಆದಮೇಲೆ ಇದು ಮಹಾನಗರ ಪಾಲಿಕೆ ಆಗಿದ್ದು.
ಹ್ಞೂ
ಅದಕ್ಕೆ ಮೊದಲು ನಗರಸಭೆ, ನಗರಸಭೆ ಇತ್ತು.
ಹೌದು, ಅವಾಗೆಲ್ಲ ನಗರ ಪಾಲಿಕೆನೇ ಇತ್ತು. ಹಾಗಾಗಿ ಸೊ ನಗರ ಪಾಲಿಕೆ ಸದಸ್ಯರಾದ್ರಿ. ಆವಾಗ ನೀವು ನೇರವಾಗಿ ಸಮಾಜ ಸೇವೆ ಧುಮುಕಿದ್ರಿ.
ಹೌದು
ಏಕೆಂದರೆ ನೀವು ನಗರ ಪಾಲಿಕೆ ಸದಸ್ಯರಾದ್ಮೇಲೆ ಜನಸಾಮಾನ್ಯರ ಕಷ್ಟ ಸುಖ ಕೇಳೋದು ಇನ್ನೂ ಜಾಸ್ತಿ ಆಗುತ್ತೆ.
ಹೌದು.
ಮನೆ ಹತ್ರ ಬರೋರು.
ನಮಗೆ ಹೇಗಿತ್ತು ಅಂತಂದರೆ, ನಮ್ಮ ಎದುರುಗಡೆ ನಿಂತಂಥ ಎದುರು ಪಾರ್ಟಿಗಳು ಕಾಂಗ್ರೆಸ್ಸು, BJP, Janata ಪಕ್ಷ, ಅವಾಗಿನ ದಳ ಇರಲಿಲ್ಲ, ಪಕ್ಷ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ನಮ್ಮ ಎದುರುಗಡೆ ನಿಂತರದ ನ್ಯಾಷನಲ್ ಪಾರ್ಟಿಯವರ ಇವರೆಲ್ಲರೂ ಕೂಡ ನನ್ನ ಪೂರ್ತಿ ಉದಾಸೀನ ಮಾಡಿಬಿಟ್ರು.
ಹಾಂ
ಇವನೆಲ್ಲ ಕಾರ್ಮಿಕ ಆಗಿದ್ದ, ಇವನು ನಮ್ಮ ಎದುರುಗಡೆ ಎಲ್ಲಿ ಗೆಲ್ತಾರೆ ಅಂತ ಹೇಳ್ಬಿಟ್ಟು ಅವರು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ರು.
ಹಾಂ
ಅವರು ಎಲ್ಲವೂ ಕೂಡ ಏನೇನೋ ಮಾಡಿದ್ರು ವ್ಯವಸ್ಥೆಗಳು.
ಹ್ಞೂ
ಆದರೆ ನಾನು ಗೌಪ್ಯವಾಗಿ ಗುಪ್ತವಾಗಿ ಸುಮ್ಮನೆ ಇದ್ದೆ. ಯಾಕೆ ಅಂತಂತಂದರೆ, ಪ್ರತಿಯೊಬ್ಬರ ಮನೆಯಲ್ಲಿ ನನ್ನದು ಏನಾದ್ರೂ ಒಂದು ಕೊಡುಗೆ ಇರ್ತಾಯಿತ್ತು. ಒಂದು ರೇಷನ್ ಕಾರ್ಡು ಅಥವಾ ಅವ್ರ ಮಕ್ಕಳಿಗೆ ಸೀಟ್ ಕೊಡಿಸೋ ಅಂಥದ್ದು, ಅವ್ರ ಮನೆಗಳಿಗೆ ಭಾಗ್ಯಜ್ಯೋತಿ ಲೈಟ್ ಇತ್ತು ಅವಾಗ, ಮನೆಗಳಿಗೆ ಭಾಗ್ಯಜ್ಯೋತಿ ಲೈಟ್ಗಳನ್ನ ಕೊಡಿಸೋವಂಥದ್ದು, ಅಥವಾ ಬೀದಿ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆನ ಏನೋ ಒಂದು, ಆ ಕುಡಿಯೋ ನೀರಿನ ಸಮಸ್ಯೆ ಒಂದು ಬೋರ್ವೆಲ್ ಹಾಕ್ಸೋವಂಥದ್ದು, ಈ ರೀತಿ
ಶಾಲಾ ಕಾಲೇಜುಗಳಿಗೆ. ಹ್ಞೂ ಹಾಂ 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 ಹ್ಞೂ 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 ಸೊ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ರಿ ನೀವು, ಪ್ರತಿಯೊಂದು ಮನೆಗೂ ಪರಿಚಯ ಆಗಿದ್ರಿ.
ಸ್ಪಂದಿಸ್ತಾ ಇದ್ರಿ. ಹೀಗಾಗಿ ನನ್ನ ಎಲ್ಲರೂ ಉದಾಸೀನ ಮಾಡಿಬಿಟ್ಟಿದ್ರು.
ಹಾಂ ಹಾಂ
ನನಗೆ ಗ್ಯಾರಂಟಿ ಗೊತ್ತಿತ್ತು ನಾನೇ ಗೆಲ್ಲೋದು ಅಂತ.
ಹಾಂ ಹಾಂ ಹ್ಞೂ
ಯಾಕೆ ಅಂತಂದರೆ, ನಾನು ಆರ್ಭಟ ಮಾಡಿದ್ರೆ ಅವರು ಎದುರು ಪಾರ್ಟಿ ಎಚ್ಚರಿಕೆ ಆಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಗೌಪ್ಯವಾಗಿ ಇಂಟರ್ನಲ್ಲಾಗಿ ನಾನು ಹೆಚ್ಚು ಜನನೂ ಇಟ್ಕೋತಿರ್ಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು
ಹೆಚ್ಚು ಜನ ಕಂಡ್ರೂ ಕೂಡ ಅವರು ಹುಷಾರಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಒಂದು 12 ಜನ ನನ್ನ ಜೊತೇಲಿ ಇಟ್ಕೊಂಡಿದ್ದೆ ಅಷ್ಟೇ.
ಹ್ಞೂ ಹ್ಞೂ ಹಾಂ
ಮನೆ ಮನೆಗೆ ಹೋಗೋದು, ಪಾಂಪ್ಲೆಟ್ ಕೊಡೋದು, ಕೈ ಮುಗಿಯೋದು, ಬರ್ತಾ ಇರೋದು.
ಹ್ಞೂ
ಹೆಚ್ಚು ಪ್ರಚಾರನೇ ಮಾಡ್ಕೊಂಡಿಲ್ಲ.
ಹೌದು. ಈಗ ಇದನ್ನು ಮುಂದುವರ್ಸೋಣ ಸರ್, ಚರ್ಚೆಯನ್ನು ಮುಂದುವರ್ಸೋಣ. ನೋಡಿ ಬಂಧುಗಳೇ, ತಾವು ಏಕಾಂಗಿಯಾಗಿ ಶುರು ಮಾಡಿ ಕೆಲವೇ ಸ್ನೇಹಿತರನ್ನ ಇಟ್ಕೊಂಡು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ಜನರ ಪ್ರೀತಿ ಗಳಿಸಿ ಬೆಂಗಳೂರು ನಗರದಲ್ಲಿ ನಗರ ಪಾಲಿಕೆ ಸದಸ್ಯರಾಗಿ ಕೃಷ್ಣಪ್ಪನವರು ಆಯ್ಕೆಯಾದರು. ಈ ಸಾಧನೆಯ ಹಾದಿಯಲ್ಲಿ ನಮ್ಮ ಬಸವ ಟಿವಿಯ ಒಂದು ವರ್ಷದ ನಡೆದು ಬಂದ ದಾರಿಯನ್ನು ತಮ್ಮ ಜೊತೆ ತಿಳಿಸ್ತಾ ಇದ್ದೇವೆ. ಈ ಕೃಷ್ಣಪ್ಪನವರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬೆಂಗಳೂರು ನಗರಕ್ಕೆ ಬಂದು ಮೈಸೂರು ಲ್ಯಾಂಪ್ನಲ್ಲಿ ಕೆಲಸ ಮಾಡ್ತಾ ಜನಾನುರಾಗಿಯಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಅವರು ಹೇಗೆ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾದರು ಅನ್ನೋ ಮಾತುಗಳನ್ನು ನಾವೆಲ್ಲ ಕೇಳಿಕೊಂಡ್ವಿ. ಈ ಒಂದು ಸಂಚಿಕೆಯನ್ನು ಮುಂದುವರಿಸೋಣ. ಈ ಒಂದು ಸಾಧನೆ ಹಾದಿಯಲ್ಲಿ ಸಂಚಿಕೆ ಮುಂದುವರಿಯುತ್ತೆ ಅನ್ನೋ ಮಾತನ್ನು ಹೇಳ್ತಾ ಎಲ್ರಿಗೂ ಶರಣ ಶರಣಾರ್ಥಿಗಳು.